ಕಾನೂನು ರೀತಿಯಲ್ಲಿ ಏನೇನು ತೊಡಕಿದಾವೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡೋದಕ್ಕೆ, ಅದರಲ್ಲಿ ಕೆಲವೊಂದು ವಿಚಾರ ಏನಪ್ಪ ಅಂತಂದರೆ 15 to 56% reservation, ಅದು ತುಂಬ ಗಂಭೀರವಾಗಿ ಸರ್ಕಾರ ಪರಿಗಣಿಸಿ ಅದನ್ನು ಆ ಸಮಸ್ಯೆ ಬಗೆಹರಿಸಬೇಕು. ಮತ್ತು ಒಳ ಮೀಸಲಾತಿ ಏನು ಸಮಸ್ಯೆ ಇದೆ ಅದನ್ನು ಬಗೆಹರಿಸಬೇಕು. ಮತ್ತು 3A ಮತ್ತು 3B ಅಭ್ಯರ್ಥಿಗಳಿಗೆ ನೇಮಕಾತಿಯಲ್ಲಿ ಸಾಕಷ್ಟು ತೊಂದರೆ ಆಗುತ್ತೆ, ಅಂದರೆ ರೋಸ್ಟರ್ ಬಿಂದು, ಅದು ಕೂಡ ಇವಾಗಲೇ ಅದನ್ನು ಸಮಸ್ಯೆ ಬಗೆಹರಿಸಿ ಕೂಡಲೇ ಪ್ರತಿಯೊಂದು ಇಲಾಖೆಯಿಂದ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು. ಈ ಒಂದು ಎಲ್ಲ ಒಂದು ವಿಚಾರನ ನಾಳೆ CM sir ಹತ್ರ ಚರ್ಚೆ ಮಾಡಿ ಆದಷ್ಟು ಬೇಗ, ಅಂದರೆ ನಮಗೆ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು. ಅದರಲ್ಲೂ ಈ ವಿಚಾರವಾಗಿ 3A ಮತ್ತು 3B ಅಭ್ಯರ್ಥಿಗಳಿಗೆ ಈ ರೋಸ್ಟರ್ ಬಿಂದು ಬದಲಾವಣೆ ಮಾಡಿಕೊಂಡು ನಿಮಗೆ ಸರ್ಕಾರ ಈ ಕೂಡಲೇ ಒಳ ಮೀಸಲಾತಿ ಮತ್ತು ಏನು ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡ್ಬೋದು. ಯಾವುದೇ ರೀತಿ ಏನು ಡಿಲೇ ಪ್ರೋಸೆಸ್ಸು ಬೇಕು ಅಂತ ಮಾಡ್ತಾ ಇರೋಂಥ ಒಂದು ಏನು ನಿರ್ಧಾರ ತೊಗೊಂಡಿದ್ದಾರೆ ಸರ್ಕಾರ, ಅದನ್ನು ಈ ಕೂಡಲೇ ಬಗೆಹರಿಸ್ಬೇಕು ಅಂತ ಹೇಳ್ಬಿಟ್ಟು ನಾಳೆ ನಾವು CM sir ಹತ್ರ ಹೋಗಿ ಭೇಟಿ ಮಾಡಿದಾಗ ಇದ್ರ ಬಗ್ಗೆ ಚರ್ಚೆ ಮಾಡಿ ನಮಗೆ ಈ ಒಂದು ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಒಂದು ಟೈಮ್ ಲಿಮಿಟ್ ಅನ್ನೋದು ಇರಬೇಕು. ಈ ಒಂದು ಟೈಮ್ ಲಿಮಿಟ್ಟು ಈ ಕೂಡಲೇ ಇದನ್ನು ಸಮಸ್ಯೆ ಬಗೆಹರಿಸಿ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು ಅಂತ ನಾಳೆ ಹೋಗಿ ಚರ್ಚೆ ಮಾಡ್ತಿದ್ದೀವಿ. ಇನ್ನು ಏನಾದರೂ ಸಮಸ್ಯೆ ಇತ್ತಂತಂದರೆ ಎಲ್ಲ ವಿದ್ಯಾರ್ಥಿಗಳಲ್ಲಿ ನಮಗೆ ತಿಳಿಸಿ, ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನಾವು ಚರ್ಚೆ ಮಾಡೋಣ. Thank you so much. ನಮಸ್ಕಾರ.